ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮನುಷ್ಯನ ಜೀವನವು ನಕ್ಷತ್ರಗಳ ಚಲನೆ ಪ್ರಭಾವದಿಂದ ಅನೇಕ ರೀತಿಯಲ್ಲಿ ಬದಲಾಗುತ್ತದೆ. ಕೆಲವು ಸಮಯಗಳಲ್ಲಿ ಜೀವನವು ಸುಗಮವಾಗಿ ಸಾಗುತ್ತದೆ, ಆದರೆ ಕೆಲವು ಸಮಯದಲ್ಲಿ ತೊಂದರೆಗಳು, ಚಿಂತೆಗಳು, ಗೊಂದಲಗಳು ಮತ್ತು ಅನಿರೀಕ್ಷಿತವಾದ ಘಟನೆಗಳು ಸಂಭವಿಸುತ್ತವೆ. ಇವುಗಳನ್ನು ನಾವು ಸಾಮಾನ್ಯವಾಗಿ ಗಂಡಾಂತರ ಎಂದು ಕರೆಯುತ್ತೇವೆ. ಮಿಥುನ ರಾಶಿಯವರ ಕುರಿತಾಗಿ ಈ ಒಂದು ಸಂದರ್ಭದಲ್ಲಿ ವಿಶೇಷವಾದ ಮಾಹಿತಿ. ಮಿಥುನ ರಾಶಿಯವರಿಗೆ ನವೆಂಬರ್ ಇಪ್ಪತ್ತು ಬಹಳ ಭಯಂಕರವಾಗಿರುವಂತಹ ಅಮಾವಾಸ್ಯೆ ಇರೋದ್ರಿಂದ ಈ ಅಮಾವಾಸ್ಯೆ ಮುಗಿದ ನಂತರ ಎರಡು ದೊಡ್ಡ ಗಂಡಾಂತರ ಸಂಭವಿಸುತ್ತೆ. ನೂರಕ್ಕೆ ನೂರರಷ್ಟು ಇದೇ ಇವರ ಜೀವನದಲ್ಲಿ ನಡೆಯುವ ಸಾಧ್ಯತೆ ಇದೆ. ಇವರು ಎಚ್ಚರ ತಪ್ಪಿದರೆ ಆಪತ್ತು ಖಂಡಿತವಾಗಿ ಇವರನ್ನ ತೊಂದರೆಗೆ ಒಳಗಾಗಿ ಮಾಡಬಹುದು. ಮಿಥುನ ರಾಶಿಯವರು ಚುರುಕು ಮತ್ತು ಬುದ್ಧಿವಂತರು, ಮಾತನಾಡುವಲ್ಲಿ ನಿಪುಣರು ಮತ್ತು ಹೊಸತನವನ್ನ ಮೆಚ್ಚುವವರು. ಆದರೆ ನವೆಂಬರ್ ಇಪ್ಪತ್ತನೇ ತಾರೀಕಿನ ನಂತರ ಗ್ರಹಗಳ ಸ್ಥಿತಿ ಅವರ ಜೀವನದಲ್ಲಿ ಕೆಲವು ತೀವ್ರವಾದ ಬದಲಾವಣೆಯನ್ನು ತರುತ್ತದೆ. ವಿಶೇಷವಾಗಿ ಸೂರ್ಯ, ಶನಿ, ಗುರು ಹಾಗೂ ರಾಹು ಕೇತುಗಳ ಸಂಚಾರವು ಅವರ ಮನಸ್ಸು, ಕೆಲಸ ಮತ್ತು ಸಂಬಳದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಅಷ್ಟೇ ಅಲ್ಲದೆ ಸಂಬಂಧಗಳು ಕೂಡ ಹಾಳಾಗುವ ಸಾಧ್ಯತೆ ಇದೆ. ಅದಕ್ಕೂ ಮೊದಲು ಈ ರಾಶಿಯವರು ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರೋಕೆ, ನೆಮ್ಮದಿಯನ್ನು ಕಂಡುಕೊಳ್ಳೋಕೆ ಸಣ್ಣ ಪುಟ್ಟ ಪರಿಹಾರ ಮಾರ್ಗವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಿಥುನ ರಾಶಿಯವರ ಜೀವನದಲ್ಲಿ ಕಷ್ಟಗಳ ಅಲೆ ಅನ್ನೋದು ಈಗ ಪ್ರಾರಂಭವಾಗ್ತಾ ಇದೆ. ಒಂದರ ನಂತರ ಒಂದು ಗಂಡಾಂತರಗಳು ಪ್ರಾರಂಭವಾಗುವ ಸಾಧ್ಯತೆ ಇದೆ. ಗ್ರಹಗಳ ಸ್ಥಿತಿ ಬದಲಾವಣೆಯು ಮತ್ತು ಮೊದಲ ಸೂಚನೆಗಳು. ನವೆಂಬರ್ ತಿಂಗಳು ಇಪ್ಪತ್ತರ ನಂತರ ಸೂರ್ಯನು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಮಿಥುನ ರಾಶಿಗೆ ಬಂದು ಆರನೆಯ ಸ್ಥಾನದಲ್ಲಿರುತ್ತದೆ. ಆರನೇ ಸ್ಥಾನವು ಜ್ಯೋತಿಷ್ಯದಲ್ಲಿ ಹೋರಾಟ, ರೋಗ, ಸಾಲ ಮತ್ತು ಸ್ಪರ್ಧೆಗಳನ್ನು ಸೂಚಿಸುತ್ತದೆ. ಈ ಅವಧಿ ಮಿಥುನ ರಾಶಿಯವರಿಗೆ ಸುಲಭವಾಗಿರೋದಿಲ್ಲ. ಈ ಸಮಯದಲ್ಲಿ ಕೆಲಸದ ಒತ್ತಡ ಹೆಚ್ಚಾಗುತ್ತದೆ. ಕೆಲವರು ತಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚು ಹೊಣೆಗಾರಿಕೆಯನ್ನು ಹೊರಬೇಕಾದಂತಹ ಸಂದರ್ಭಗಳು ಬರುತ್ತೆ. ಅಂದರೆ ಕೆಲಸದ ಸ್ಥಳದಲ್ಲಿ ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ವಿಫಲರಾಗಬಹುದು ಅಥವಾ ಒತ್ತಡಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ದಿನನಿತ್ಯದ ಕೆಲಸದಲ್ಲಿ ವಿಳಂಬ, ಅಸಮಾಧಾನ ಮತ್ತು ಕಳಪೆ ಸಂಯೋಜನೆ ಕಾಣಿಸಬಹುದು. ಕೆಲಸದ ಸ್ಥಳದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಿಂದ ಅಸಮಾಧಾನ ಉಂಟಾಗಬಹುದು. ಗುರುಗ್ರಹಣದ ದೃಷ್ಟಿಯು ಸಹಾಯಕವಾಗಬಹುದು, ಅದು ಸಂಪೂರ್ಣ ಲಾಭ ನೀಡೋದಿಲ್ಲ. ಗುರುವು ನಿಮಗೆ ವೃತ್ತಿ ಸ್ಥಾನದಿಂದ ಎಂಟನೇ ಮನೆಯಲ್ಲಿ ದೃಷ್ಟಿಯನ್ನು ನೀಡ್ತಾ ಇದ್ದಾರೆ. ಅದು ಆಂತರಿಕ ಒತ್ತಡ ಮತ್ತು ನಿರ್ಣಯಗಳ ಅಸ್ಪಷ್ಟತೆಯನ್ನು ತರುತ್ತದೆ. ಮಿಥುನ ರಾಶಿಯವರು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಮೊದಲು ಬಹಳ ಯೋಚನೆ ಮಾಡ್ತಾರೆ. ಆದರೆ ಈ ಸಮಯದಲ್ಲಿ ಅವರ ನಿರ್ಧಾರ ಸಾಮರ್ಥ್ಯ ಕ್ಷಣಿಕವಾಗುತ್ತದೆ. ಈ ಕಾಲದಲ್ಲಿ ರಾಹು ಮತ್ತು ಕೇತುಗಳ ಚಲನವು ಸಹ ಮಿಥುನ ರಾಶಿಯವರ ಮನಸ್ಸಿನಲ್ಲಿ ಗೊಂದಲವನ್ನು ಉಂಟು ಮಾಡುತ್ತದೆ. ಅವರು ತಮ್ಮ ದಾರಿಯ ಬಗ್ಗೆ ಸಂಶಯ ಪಡ್ತಾರೆ. ಕೆಲವೊಮ್ಮೆ ತಮ್ಮ ಶ್ರಮದ ಬಗ್ಗೆ ಇವರಿಗೆ ಉತ್ತರವಾದ ಸಿಗೋದಿಲ್ಲ, ಕಾಲ ಕೂಡ ಸಿಗೋದಿಲ್ಲ.
ನವೆಂಬರ್ ಇಪ್ಪತ್ತು ಬಹಳ ಭಯಂಕರವಾಗಿರುವ ಶಕ್ತಿಯುತವಾಗಿರುವ ಅಮಾವಾಸ್ಯೆ ಇರುವ ಕಾರಣ ದೇವಾನುದೇವತೆಗಳ ಶಕ್ತಿ ಕೂಡ ಈ ಸಮಯದಲ್ಲಿ ಕಡಿಮೆ ಇರುತ್ತೆ. ಇದರಿಂದಾಗಿ ಕೆಟ್ಟ ಶಕ್ತಿಗಳು ದುಷ್ಟ ಪರಿಣಾಮವನ್ನು ಬೀರಬಹುದು. ಈ ಸಮಯದಲ್ಲಿ ನೀವು ಯಾವುದೇ ರೀತಿಯ ಭಾವನೆ ಕೂಡ ಕೆಡಿಸುವ ಸಾಧ್ಯತೆ ಇದೆ. ಇವುಗಳೆಲ್ಲ ಗಂಡಾಂತರದ ಮೊದಲ ಸೂಚನೆಗಳು. ಆಂತರಿಕವಾಗಿ ಶಾಂತಿ, ಹೊರಗಿನ ಜಗತ್ತಿನಲ್ಲಿ ಒತ್ತಡ, ಈ ಎರಡೂ ಸೇರಿ ಒಂದು ಗೊಂದಲದ ವಾತಾವರಣವನ್ನು ನಿರ್ಮಿಸುತ್ತದೆ. ಹೌದು, ಈ ಸಮಯದಲ್ಲಿ ಮಾತಿನಲ್ಲಿ ತಾಳ್ಮೆ ಕಳೆದುಕೊಳ್ಳುವುದು ಸಹಜ. ಏಕೆಂದರೆ ಮಿಥುನ ರಾಶಿಯವರು ಮಾತನಾಡುವುದರಲ್ಲಿ ಶಕ್ತಿ ಕಂಡುಕೊಂಡಿರ್ತಾರೆ. ಆದರೆ ಈ ಸಮಯದಲ್ಲಿ ಅವರ ಮಾತುಗಳು ತಪ್ಪಾಗಿ ಅರ್ಥವಾಗುವ ಸಾಧ್ಯತೆ ಇದೆ. ಇದರಿಂದಾಗಿ ಕೆಲವು ಹಳೆಯ ಸ್ನೇಹಿತರು ದೂರವಾಗಬಹುದು ಅಥವಾ ಸಂಬಂಧಗಳು ತಾತ್ಕಾಲಿಕವಾಗಿ ಹಾಳಾಗಬಹುದು. ಇದು ಸಾಮಾಜಿಕ ಗಂಡಾಂತರದ ಆರಂಭವಾಗಿರುತ್ತದೆ. ಯಾವುದೇ ತೊಂದರೆ ಬಂದರೂ ಕೂಡ, ಜಗಳ ಬಂದರೂ ಕೂಡ ತಾಳ್ಮೆಯಿಂದ ನಿರ್ವಹಿಸೋದು ಉತ್ತಮ. ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇನ್ನು ಆರ್ಥಿಕ ಪರಿಸ್ಥಿತಿ, ಕುಟುಂಬದಲ್ಲಿ ಜೀವನದ ವಿಶೇಷವಾದ ಗಂಡಾಂತರಗಳು ನವೆಂಬರ್ ಇಪ್ಪತ್ತರ ನಂತರದಿಂದ ಸುಮಾರು ಮೂರು ತಿಂಗಳವರೆಗೆ ಮಿಥುನ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಶನಿ ಗ್ರಹವು ಕೂಡ ಹಣದ ಭಾವವನ್ನು ದೃಷ್ಟಿಸುತ್ತಿದ್ದಾನೆ. ಹಣದ ವಿಶೇಷವಾಗಿ ನೀವು ತೊಂದರೆಗಳಿಗೆ ಒಳಗಾಗುವ ಸಾಧ್ಯತೆ ಇದೆ. ಆದ್ದರಿಂದ ಯಾರಿಗೂ ಸಾಲ ಕೊಡುವುದು ಅಥವಾ ಸಾಲವನ್ನು ಪಡೆದುಕೊಳ್ಳೋದನ್ನು ತಪ್ಪಿಸಬೇಕಾಗುತ್ತೆ. ಇನ್ನು ಹಣಕಾಸಿನ ಖರ್ಚಾಗುವ ಸಾಧ್ಯತೆ ಇದೆ. ಕೆಲವು ಅಪೇಕ್ಷಿತ ಖರ್ಚುಗಳು ಅಕಸ್ಮಾತ್ತಾಗಿ ಬರಬಹುದು. ಕೆಲವರಿಗೆ ಹಳೆಯ ಸಾಲದ ಒತ್ತಡ ಮತ್ತೆ ತಲೆದೂಗಬಹುದು. ಕೆಲವರು ಹೊಸ ಜನರ ಹೂಡಿಕೆ ಅಥವಾ ಯಾವುದೇ ವ್ಯಾಪಾರ ಯೋಜನೆ ಮಾಡಲು ಯತ್ನ ಮಾಡ್ತಾ ಇದ್ರೆ ಕೆಲವು ಕಾಲ ತಕ್ಷಣ ತೊಂದರೆಗಳು ನಿಮಗೆ ಉದ್ಭವ ಆಗುತ್ತೆ. ಅದರಿಂದ ಕೆಲವು ಕಾಲಗಳು ಯೋಚನೆ ಮಾಡಿ ಮುಂದುವರಿಯೋದು ಉತ್ತಮ. ವ್ಯಾಪಾರದಲ್ಲಿ ವಿಳಂಬವಾಗುವ ಸಾಧ್ಯತೆ, ಲಾಭದ ಕೊರತೆ ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಮೋಸ ಸಂಭವಿಸುತ್ತದೆ. ಈ ಒಂದು ಸಮಯದಲ್ಲಿ ಕುಟುಂಬದಲ್ಲಿ ಹಣಕಾಸಿನ ವಿಚಾರಗಳ ಬಗ್ಗೆ ಚರ್ಚೆಗಳು ಉಂಟಾಗಬಹುದು. ಪತ್ನಿ ಅಥವಾ ಪತಿಗಳ ನಡುವೆ ಜಗಳಗಳು, ಅಸಮಾಧಾನ ಉಂಟಾಗಬಹುದು. ಕೆಲವರು ತಮ್ಮ ತಮ್ಮ ಹೊಣೆಗಾರಿಕೆಗಳಿಂದ ಕಂಗೆಟ್ಟುಕೊಳ್ಳಬಹುದು. ಮಿಥುನ ರಾಶಿಯವರು ತಮ್ಮ ಬುದ್ಧಿಶಕ್ತಿ ಮತ್ತು ಮಾತಿನ ಕೌಶಲ್ಯದಿಂದ ಸಮಸ್ಯೆಗಳನ್ನು ನಿಭಾಯಿಸುತ್ತಾರೆ. ಆದರೆ ಆದರೆ ಈ ಅವಧಿಯಲ್ಲಿ ಅವರ ಮಾತು ಕೆಲ ಕಾಲದಂತೆ ತೋರುತ್ತವೆ. ಹೀಗಾಗಿ ಅವರ ಮನಸ್ಸು ಅಶಾಂತಿಗೆ ಒಳಗಾಗುತ್ತೆ. ಕುಟುಂಬದ ಹಿರಿಯರಿಂದ ಆರೋಗ್ಯದ ವಿಚಾರದಲ್ಲೂ ಕೂಡ ಚಿಂತೆ ಬರಬಹುದು. ಅವರ ಆರೈಕೆಗೆ ಸಮಯ ಮೀಸಲಿಡಬೇಕಾಗುತ್ತೆ. ಕೆಲವರು ತಮ್ಮ ಮನೆ ಒಳಗಿನ ಶಾಂತಿಯನ್ನ ಕಳೆದುಕೊಳ್ಳಬಹುದು. ಮನೆ ಮಾತಿನಲ್ಲಿ ಸಣ್ಣ ಸಣ್ಣ ವಿವಾದಗಳು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿದೆ. ಸಾಮಾಜಿಕ ಜೀವನ ಮತ್ತು ಸ್ನೇಹ ವಲಯದಲ್ಲಿ ಗಂಡಾಂತರಗಳು ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ಈ ರಾಶಿಯವರಿಗೆ ಎಲ್ಲ ರೀತಿಯ ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರವನ್ನು ಪಡೆದುಕೊಳ್ಳೋಕೆ ಸಾಕಷ್ಟು ರೀತಿಯ ಪರಿಹಾರ ಮಾರ್ಗಗಳು ಕೂಡ ಸೂಚಿಸ್ತೇವೆ. ಮೊದಲನೇದಾಗಿ ಇವರು ಮಾಡುವಂತಹ ಕೆಲಸ, ವ್ಯಾಪಾರ ವ್ಯವಹಾರದಲ್ಲಿ ಸ್ನೇಹಿತರಿಂದ ದೂರವಾಗುವ ಸಾಧ್ಯತೆ ಇದೆ. ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೂಡ ಕೆಲಸಕ್ಕೆ ಸರಿಯಾದಂತಹ ಮನ್ನಣೆ ಸಿಗೋದಿಲ್ಲ.
ತೀವ್ರವಾದ ಪ್ರತಿಕ್ರಿಯೆ. ಸಾಮಾಜಿಕ ಜೀವನದಲ್ಲಿ ಕೆಲವು ಹೊಸ ಜನರು ಪರಿಚಯವಾಗ್ತಾರೆ, ಆದರೆ ಎಲ್ಲರೂ ನಿಜವಾದವರಾಗಿರೋದಿಲ್ಲ. ಕೆಲವರು ಅವರ ಸ್ವಾರ್ಥಕ್ಕೋಸ್ಕರ ನಿಮ್ಮ ವಿಶ್ವಾಸವನ್ನು ದುರುಪಯೋಗ ಪಡಿಸ್ಕೊಳ್ಬಹುದು. ಮಿಥುನ ರಾಶಿಯವರಿಗೆ ಮಾನಸಿಕ ನೋವಿನ ಹಂತವಾಗಿರಬಹುದು. ಅವರು ತಾವು ನಂಬಿದವರು ನಿಜವಾಗಿ ಕೂಡ ಮೋಸ ಮಾಡ್ತಾ ಇದ್ದಾರೆ ಅಂತ ತಿಳಿದ್ರೆ ಖಂಡಿತ ಅವರು ನೋವನ್ನು ಮಾಡ್ಕೊಳ್ತಾರೆ. ಈ ಸಂದರ್ಭದಲ್ಲಿ ನೀವು ಹೃದಯಪೂರ್ವಕವಾಗಿಲ್ಲ ಎಂದು ತಿಳಿದುಕೊಳ್ತಾರೆ. ಕೆಲವರಲ್ಲಿ ಸಾಮಾಜಿಕವಾಗಿ ಖ್ಯಾತಿ ತಾತ್ಕಾಲಿಕವಾಗಿ ಕುಗ್ಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಮಾತಿನ ನಿಯಂತ್ರಣ ಅತ್ಯಂತ ಅಗತ್ಯ. ಏಕೆಂದರೆ ಮಿಥುನ ರಾಶಿಯವರು ಮಾತಿನ ಮೂಲಕವೇ ತಮ್ಮ ಬಲವನ್ನು ತೋರಿಸುತ್ತಾರೆ. ಆದರೆ ತಪ್ಪು ಸಮಯದಲ್ಲಿ ಹೇಳಿದಂತಹ ಮಾತು ದೊಡ್ಡ ತೊಂದರೆಯಾಗಿ ತಿರುಗಬಹುದು. ಉದ್ಯೋಗ ಮತ್ತು ವೃತ್ತಿ ಜೀವನದ ಗಂಡಾಂತರಗಳನ್ನು ನೋಡೋದಾದರೆ ಈ ಸಮಯದಲ್ಲಿ ಮಿಥುನ ರಾಶಿಯವರು ಉದ್ಯೋಗ ಅಥವಾ ವೃತ್ತಿ ಜೀವನದಲ್ಲಿ ಅಸ್ಥಿರತೆ ಉಂಟಾಗುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ಅಸಹಕಾರ, ಮೇಲಾಧಿಕಾರಿಗಳ ಅಸಮಾಧಾನ ಇದೆಲ್ಲವೂ ನಿಮ್ಮನ್ನು ಕುಗ್ಗುವಂತೆ ಮಾಡ್ತಾ ಹೋಗುತ್ತೆ. ಹೌದು, ಈ ರಾಶಿಯವರಿಗೆ ತಮ್ಮ ಕೆಲಸದಲ್ಲಿ ಶ್ರಮಕ್ಕೆ ತಕ್ಕಂತಹ ಈ ರಾಶಿಯವರಿಗೆ ತಮ್ಮ ಕೆಲಸಕ್ಕೆ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಸಿಗದೇ ಇರೋದ್ರಿಂದ ಮನಸ್ಸಿನಲ್ಲಿ ಬೇಸರ, ಒತ್ತಡ ಉಂಟಾಗಬಹುದು. ಹೊಸ ಆಲೋಚನೆಗಳನ್ನು ಮುಂದುವರಿಸಲು ಇಷ್ಟಪಡ್ತಾರೆ. ಆದರೆ ಈ ಅವಧಿಯಲ್ಲಿ ಅವರ ಸಲಹೆಗಳನ್ನು ಯಾರೂ ಕೂಡ ಗಮನಿಸೋದಿಲ್ಲ. ಆದ್ದರಿಂದ ನೀವು ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಈ ಅಮಾವಾಸ್ಯೆ ಮುಗಿದ ನಂತರ ಪ್ರಯತ್ನ ಮಾಡಿದರೆ ಖಂಡಿತ ಕೂಡ ಯಶಸ್ಸು ಸಿಗುತ್ತೆ. ಮಿಥುನ ರಾಶಿಯವರ ಜೀವನದಲ್ಲಿ ಸಾಕಷ್ಟು ರೀತಿಯ ತೊಂದರೆಗಳು, ಅದು ವಿಶ್ರಾಂತಿಯನ್ನು ಬಯಸುತ್ತದೆ. ಮಿಥುನ ರಾಶಿಯವರ ಜೀವನದಲ್ಲಿ ನವೆಂಬರ್ ಇಪ್ಪತ್ತರ ನಂತರ ಕೆಲಸದಲ್ಲಿ ಅದು ವಿಶ್ರಾಂತಿಯನ್ನು ಬಯಸುತ್ತದೆ. ಕೆಲಸದ ಮಧ್ಯೆ ವಿಶ್ರಾಂತಿ, ಸರಿಯಾದ ಆಹಾರ, ಧ್ಯಾನ ಇರೋದ್ರಿಂದ ದೇಹ ಮನಸ್ಸಿನ ಒಂದು ವಿಶೇಷವಾದ ಒಂದು ಶಕ್ತಿಯನ್ನು ಕಾಪಾಡಿಕೊಳ್ಳುವ ಅವಶ್ಯಕತೆ ಇರುತ್ತದೆ. ಹೌದು, ಈ ರಾಶಿಯವರ ಜೀವನದಲ್ಲಿ ಆಂತರಿಕವಾಗಿ ಸಾಕಷ್ಟು ಸಂಘರ್ಷ ಉಂಟಾಗುತ್ತೆ. ಇದರಿಂದಾಗಿ ಹೊರಗೆ ಬರೋಕೆ ಧ್ಯಾನ ಮಾಡೋದು ತುಂಬ ಉತ್ತಮ. ಮನಸ್ಸಿನ ಸಮತೋಲನ ಪುನಃ ಸಾಧ್ಯವಾಗುವಷ್ಟು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪರಿವರ್ತನೆಗೆ ಈ ಸಮಯದಲ್ಲಿ ಗಂಡಾಂತರಗಳನ್ನು ದೂರ ಮಾಡುವ ಸಾಧ್ಯತೆ ಇದೆ. ಜೀವಿತದ ಅತ್ಯಂತ ಆಳವಾದ ಪಾಠಗಳನ್ನು ಕಲಿಸುತ್ತವೆ. ಈ ಸಮಯದಲ್ಲಿ ಮಿಥುನ ರಾಶಿಯವರು ಧಾರ್ಮಿಕ ಚಿಂತನೆಗಳು ಅಥವಾ ಆತ್ಮೀಯರಾಗಿರುವಂತಹ ಪ್ರಯಾಣದತ್ತ ಆಕರ್ಷಿತರಾಗಬಹುದು. ಅವರ ಮನಸ್ಸು ದೇವರ ಸ್ಮರಣೆ ಅಥವಾ ಪ್ರಾರ್ಥನೆಯಲ್ಲಿ ಶಾಂತಿ ಕಂಡುಕೊಳ್ತಾರೆ. ಈ ಸಮಯ ಕೆಲವರು ಧ್ಯಾನ, ಯೋಗ ಅಥವಾ ತಪಸ್ಸಿನತ್ತ ತಿರುಗಬಹುದು. ಇತರರು ಸೇವಾ ಮನೋಭಾವದಿಂದ ಸಮಾಜಕ್ಕೆ ನೆರವಾಗಬಹುದು. ಈ ಹಂತವು ಅವರ ಮನಸ್ಸನ್ನು ಶಾಂತಗೊಳಿಸಿ ಅವರ ಕೋಪ ಮತ್ತು ಅಹಂಕಾರವನ್ನು ಕರಗಿಸುತ್ತದೆ. ಅವರು ತಮ್ಮ ಜೀವನದ ಅರ್ಥವನ್ನು ಹೊಸ ದೃಷ್ಟಿಕೋನದಿಂದ ನೋಡುವಂತೆ ಮಾಡುತ್ತದೆ. ಗಂಡಾಂತರಗಳು ಕೇವಲ ಮನಸ್ಸಿನಲ್ಲಿ ಆಗುವಂತಹ ತೊಂದರೆಗಳನ್ನು ದೂರ ಮಾಡೋಕ್ಕೆ ಮಾತ್ರವಲ್ಲ, ಜೀವನದ ಸಾಕಷ್ಟು ಪರಿವರ್ತನೆಗೆ ಸಾಧ್ಯ ಮಾಡಿಕೊಡುತ್ತೆ. ಅವರ ಒಳಗಿನ ಆತ್ಮಜ್ಞಾನವನ್ನು ಬೆಳಗಿಸುತ್ತೆ. ನವೆಂಬರ್ ಇಪ್ಪತ್ತರ ನಂತರ ಮಿಥುನ ರಾಶಿಯವರ ಜೀವನದಲ್ಲಿ ಬರುವಂತಹ ತೊಂದರೆಗಳು ಕಷ್ಟಕರವಾದರೂ ಕೂಡ ಅವರು ಅವರ ವ್ಯಕ್ತಿತ್ವವನ್ನು ಬಲಪಡಿಸುತ್ತವೆ.
ಆರಂಭದಲ್ಲಿ ಅವರ ಗೊಂದಲ, ಅಸಮಾಧಾನ ಮತ್ತು ಕೋಪ ಅನುಭವಿಸುತ್ತಾರೆ. ಮಧ್ಯದಲ್ಲಿ ಅವರು ಸಹನೆಯ ಪಾಠವನ್ನು ಕಲಿತಾರೆ. ಅಂತ್ಯದಲ್ಲಿ ಅವರು ಜ್ಞಾನ ಮತ್ತು ಶಾಂತಿಯತ್ತ ಹೆಜ್ಜೆಯನ್ನು ಇಡ್ತಾರೆ. ಈ ತೊಂದರೆಗಳು ಅವರಿಗೆ ನಿಜವಾದ ಅರಿವು ಮೂಡುತ್ತದೆ. ಎಲ್ಲವೂ ಮನಸ್ಸಿನ ಸ್ಥಿತಿಯ ಮೇಲೆ ಅವಲಂಬಿತವಾಗಿದೆ. ಮಿಥುನ ರಾಶಿಯವರು ತಮ್ಮ ಮಾತು, ಮನಸ್ಸು ಮತ್ತು ನಿರ್ಧಾರದಲ್ಲಿ ಸಮತೋಲನವನ್ನು ಸಾಧಿಸಿದರೆ ಈ ಈ ತೊಂದರೆಗಳು ಅವರ ಜೀವನದ ನವಯುಗದ ಪ್ರಾರಂಭವಾಗುತ್ತೆ. ಈ ಸಂದರ್ಭ ಅವರ ಜೀವನದಲ್ಲಿ ಮಾಡುವಂತಹ ಅನೇಕ ರೀತಿಯ ತಪ್ಪು ತೊಂದರೆಗಳಿಂದ, ತಪ್ಪಿನ ಮಾತಿನಿಂದ ಹೊರಗೆ ಬರೋಕೆ ಸಾಧ್ಯವಾದಷ್ಟು ದೇವರ ಪೂಜೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳೋದು ಉತ್ತಮ. ಈ ರಾಶಿಯವರಿಗೆ ಇರ್ತಕ್ಕಂತಹ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ದೂರ ಮಾಡ್ಕೊಳ್ಳೋಕೆ ನೀವು ಓಂ ನಮಃ ಶಿವಾಯ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸೋದು ಉತ್ತಮ. ಈ ಒಂದು ಭಯಂಕರವಾಗಿರುವ ಅಮಾವಾಸ್ಯೆಯ ನಂತರ ದಿನದಲ್ಲಿ ಲಕ್ಷ್ಮೀ ದೇವಿಯ ಪೂಜೆ ಪುನಸ್ಕಾರದಿಂದ ನಿಮ್ಮ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ. ಇದು ನಿಮಗೆ ಉತ್ಸಾಹ ಮತ್ತು ಸಾಹಸವನ್ನು ನೀಡುವ ಸ್ನೇಹಗಳಿಗೆ ಆಕರ್ಷಣೆ ಮಾಡ್ತಾ ಹೋಗುತ್ತೆ. ಸ್ವಾಭಾವಿಕತೆ ಮತ್ತು ಪರಿಶೋಧನೆಯ ಸಮಾನ ಅರ್ಥವನ್ನು ಹಂಚಿಕೊಳ್ಳುವ ಸ್ನೇಹಿತರೊಂದಿಗೆ ಹೊಂದಾಣಿಕೆಯನ್ನು ಕಂಡುಕೊಳ್ಳುವಂತೆ ಮಾಡುತ್ತೆ. ಇದಾಗಿ ಕೂಡ ಇದಾಗಿ ಕೂಡ ಮಿಥುನ ರಾಶಿಯವರು ತಮ್ಮ ಸ್ವಾತಂತ್ರ್ಯವನ್ನು ಗೌರವಿಸ್ತಾರೆ ಮತ್ತು ಸ್ನೇಹಿತರು ಏನ ಮಾಡಬೇಕೆಂದು ಇಷ್ಟಪಡೋದಿಲ್ಲ. ಅವರು ಬಲವಾದ ಬೆಂಬಲ ಮತ್ತು ಸಲಹೆಯನ್ನು ನೀಡಲು ಹೊಸ ಅನುಭವಗಳೊಂದಿಗೆ ತಮ್ಮ ಸ್ನೇಹಿತರ ಗಮನವನ್ನು ಸೆಳೀತಾರೆ. ಇದರಿಂದಾಗಿ ಅವರ ಮನಸ್ಸು ಯಾವಾಗಲೂ ಕೂಡ ವಿಶೇಷವಾದ ಶಕ್ತಿಯಿಂದ ತುಂಬ್ತಾ ಹೋಗುತ್ತೆ. ಈ ರಾಶಿಯಲ್ಲಿ ಇರ್ತಕ್ಕಂತಹ ಜನರಿಗೆ ಮನಸ್ಸನ್ನು ಶಾಂತಗೊಳಿಸಲು ಮತ್ತು ಒತ್ತಡವನ್ನು ಕಡಿಮೆ ಮಾಡಲು ಧ್ಯಾನ ಮತ್ತು ಯೋಗ ತುಂಬ ಅತ್ಯುತ್ತಮ. ಅಷ್ಟೇ ಅಲ್ಲದೆ ಇದನ್ನು ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳಿ. ಪ್ರಕೃತಿಯಲ್ಲಿ ಸಮಯ ಕಳೆಯೋದು ಅಥವಾ ಯೋಗಾಭ್ಯಾಸದಂತಹ ಚಟುವಟಿಕೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳೋದು ಉತ್ತಮ. ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದೋದ್ರಿಂದ ಮನಸ್ಸು ತಿಳಿಯಾಗುತ್ತೆ, ಬುದ್ಧಿ ಸ್ಥಿರವಾಗುತ್ತೆ, ಶಕ್ತಿಯನ್ನು ನೇರವಾಗಿ ನೀವು ಕಂಡುಕೊಳ್ಳಬಹುದಾಗಿದೆ. ದೇವರ ಆಶೀರ್ವಾದದಿಂದ ಮಾಡಿದಂತಹ ಯಾವುದೇ ಕೆಲಸಗಳು ಕೂಡ ಫಲವನ್ನು ನೀಡುತ್ತದೆ. ಇದರ ಜೊತೆಗೆ ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ಅಂದರೆ ನೀವು ಇಷ್ಟ ದೇವರನ್ನ ಪೂಜೆ ಮಾಡೋದು, ಈ ಹೂವಿನಿಂದ ಅಷ್ಟೋತ್ತರ ಮಾಡೋದು, ದೇವರಲ್ಲಿ ನಂಬಿಕೆಯನ್ನು ಇಡೋದು ನಿಮ್ಮ ಮಾನಸಿಕ ಸ್ಥಿತಿಯನ್ನು ಬಲಪಡಿಸುತ್ತೆ. ಇದರಿಂದಾಗಿ ನಿಮ್ಮ ತೊಂದರೆಗಳು ದೂರವಾಗಿ ಹೋಗುತ್ತೆ. ಆದಷ್ಟು ದೇವರ ಧ್ಯಾನದಲ್ಲಿ ಇರೋದ್ರಿಂದ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮನ್ನು ನೀವು ಸಮರ್ಥರನ್ನಾಗಿ ಮಾಡಿಸಿಕೊಳ್ಳೋಕೆ ದೇವರು ನಿಮ್ಮನ್ನು ಕಾಪಾಡ್ತಾನೆ, ಶ್ರೀರಕ್ಷೆಯಾಗಿ ನಿಂತುಕೊಳ್ತಾನೆ. ಎಲ್ಲ ರೀತಿಯ ತೊಂದರೆಗಳಿಂದ ಆದಷ್ಟು ಬೇಗ ಹೊರಗೆ ಬರ್ತೀರಾ. ಸಮಯದಲ್ಲಿ ನೀವು ಸಾಕಷ್ಟು ನಂಬಿಕೆಯನ್ನು ಇಟ್ಟಿರ್ತೀರಾ. ಇದರಿಂದಾಗಿ ನಿಮ್ಮ ಶ್ರಮಕ್ಕೆ ಸಿಗುವಂತಹ ಪ್ರತಿಫಲ ಸಮಯಕ್ಕೆ ಸರಿಯಾಗಿ ಸಿಕ್ಕೇ ಸಿಗುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.